ಹಲೋ, ಎಲ್ರಿಗೂ ಕೂಡ ನಮಸ್ಕಾರ. ಈಗ ನಾವು K P S Honavalli, Tiptur taluk, ಇಲ್ಲಿ ಶಾಲೆಯಲ್ಲಿ ನಡೆದಂತಹ ಒಂದು ಶಾಲಾ ಸಂಸತ್ ಚುನಾವಣೆಯ ಬಗ್ಗೆ ಮಾತಾಡ್ಲಿಕ್ಕೆ ಬಂದಿದ್ದೀವಿ. ನೋಡಿ, ಮಕ್ಕಳೆಲ್ಲ ಚುನಾವಣೆಗೆ ಸಿದ್ಧರಾಗಿ ನಿಂತಿದ್ದಾರೆ. ಆಧಾರ್ ಕಾರ್ಡನ್ನೇ ಐಡಿಯನ್ನಾಗಿ ಇಟ್ಕೊಂಡು ನಿಂತ್ಕೊಂಡ್ಬಿಟ್ಟಿದ್ದಾರೆ. ಇದು ಹೇಗೆ ನಡೆಯುತ್ತೆ, ಎಲ್ಲಿ ನಡೆಯುತ್ತೆ, ಹೇಗಾಗುತ್ತೆ ಅನ್ನೋದನ್ನ ಮುಂದೆ ನೋಡ್ತಾ ಹೋಗೋಣ ಬನ್ನಿ. ಮೊದಲನೇದಾಗಿ ಸಾಲಾಗಿ ನಿಂತಿರುವಂಥ ವಿದ್ಯಾರ್ಥಿಗಳು ಚುನಾವಣೆಯಲ್ಲಿ ಮತಗಳನ್ನು ಹಾಕಲಿಕ್ಕೆ ಕಾತರದಿಂದ ನಿಂತಿದ್ದಾರೆ ಇಲ್ಲಿ. ನಂತರ ಮತದಾನದ ಬಾಕ್ಸ್ ಅಂದರೆ ಪೋಲ್ ಬಾಕ್ಸ್ ತುಂಬ ರೆಡಿ ಆಗ್ತಾ ಇದೆ, ಸಿದ್ಧವಾಗ್ತಾ ಇದೆ. ಈಗ ಶಿಕ್ಷಕರು ಮೊದಲ ಸರದಿ, ಶಿಕ್ಷಕರೆಲ್ಲರೂ ಕೂಡ ಮತದಾನವನ್ನು ಮಾಡ್ತಾ ಇದ್ದಾರೆ. ಮೊದಲನೇದಾಗಿ ಪ್ರಾಂಶುಪಾಲರು ಮತದಾನವನ್ನು ಮಾಡಿದ್ರು. ಈಗ ಶಿಕ್ಷಕರುಗಳು ಆ, ಮತದಾನ ಅಧಿಕಾರಿಗಳ ಎದುರಿನಲ್ಲಿ ತನ್ನ ಮತಗಳನ್ನು ಚಲಾಯಿಸ್ತಾ ಇದ್ದಾರೆ. ಮುಂದೆ ಹೇಗೆ ಈ ಮತದಾನದ ಕಾರ್ಯ ಸಾಗುತ್ತೆ ಅನ್ನೋದನ್ನು ನೋಡೋಣ. ಆ, ವಿದ್ಯಾರ್ಥಿ ನಿಂತಿರುವ ಚುನಾವಣೆಯಲ್ಲಿ ನಿಂತಿರುವಂಥ ವಿದ್ಯಾರ್ಥಿಗಳಿಗೆ ಶಿಕ್ಷಕರು ಮೊದಲು ತಮ್ಮ ಮತಗಳನ್ನು ಚಲಾಯಿಸುವುದರ ಮೂಲಕ ಆ, ಮ್, ಶಾಲಾ ಸಂಸತ್ತು ಹೇಗೆ ನಡಿಬೇಕು ಅನ್ನೋದನ್ನ ಮಾದರಿಯಾಗಿ ತೋರಿಸ್ತಾ ಇದ್ದಾರೆ. ಎಲ್ಲರ ಮುಖದಲ್ಲಿ ಹರ್ಷ ಕಾಣ್ತಾ ಇದೆ. ಯಾಕೆಂದ್ರೆ ನಾವೊಂದು ಅದ್ಭುತವಾದ ಪ್ರಜಾಪ್ರಭುತ್ವದ ತತ್ವವನ್ನ ಮಕ್ಕಳಿಗೆ ಬಿತ್ತರಿಸಲಿಕ್ಕೆ ಹೋಗ್ತಾ ಇರುವಂತಹ ಖುಷಿ, ಆ ನಲಿವು ಶಿಕ್ಷಕರ ಮುಖದಲ್ಲಿ ನಮಗೆ ಕಾಣ್ತಾ ಇದೆ. ನೋಡಿ, ಎಲ್ಲರೂ ಕೂಡ ತನ್ನ ಮತ ಚಲಾಯಿಸುವಂತಹ ಅಧಿಕಾರವನ್ನ ವಿದ್ಯಾರ್ಥಿಗಳಿಗೆ ತೋರಿಸ್ತಾ, ನಾ ನೀವು ಕೂಡ ಇದೇ ರೀತಿ ಚುನಾವಣೆಯಲ್ಲಿ ಮತವನ್ನು ಚಲಾಯಿಸಬೇಕು ಅನ್ನೋದನ್ನ ಮಾದರಿಯಾಗಿ ತೋರಿಸ್ತಾ ಇದ್ದಾರೆ. ಆ ಮತ ಚಲಾಯಿಸುವಂತಹ ಅದ್ಭುತವಾದ ಕರ್ತವ್ಯವನ್ನ ಅವರಿಗೆ ಜ್ಞಾಪಿಸ್ತಾ, ಪ್ರತಿದಿನ, ಪ್ರತಿ ವರ್ಷ, ಪ್ರತಿ ಗಳಿಗೆ, ಪ್ರತಿ ಸೆಕೆಂಡ್ಗಳು ಕೂಡ ಈ ಮತದ ಶಕ್ತಿಯನ್ನ ಅವರಲ್ಲಿ ತುಂಬ್ತಾ ಇದ್ದಾರೆ. ಸೊ ಈ ರೀತಿಯ ಕಾರ್ಯಗಳು ಶಾಲೆಗಳಲ್ಲಿ ನಡೆದಾಗ ವಿದ್ಯಾರ್ಥಿಗಳಿಗೂ ಪ್ರೇರಣಾತ್ಮಕವಾಗಿ ಆ, ಮುಂದೆ ಇರ್ತಾರೆ ಅನ್ನೋದಕ್ಕೆ ಒಂದು ಸಾಕ್ಷಿ ಅಂತ ಹೇಳ್ತಾ, ನೋಡಿ, ಎಲ್ಲ ಶಿಕ್ಷಕರು ಕೂಡ ತಮ್ಮ ಮತಗಳನ್ನು ಚಲಾಯಿಸ್ತಾ ಅವರಿಗೆ ಮಾದರಿ ಆಗ್ತಾ ಇದ್ದಾರೆ. ನೋಡೋಣ ಬನ್ನಿ, ಮುಂದೆ ಈ ಒಂದು ಕಾರ್ಯ ವಿದ್ಯಾರ್ಥಿಗಳಿಂದ ಹೇಗೆ ಸಾಗುತ್ತೆ ಅನ್ನೋದನ್ನ ನೋಡಲಿಕ್ಕೆ ತುಂಬ ಕಾತುರದಲ್ಲಿ ನಾವೆಲ್ಲ ಕಾಯೋಣ ಅಂತ ಹೇಳ್ತಾ ಈಗ ಚುನಾವಣೆ ಆರಂಭ ಆಗ್ತಾ ಇದೆ. ನೋಡ್ರಿ, ವಿದ್ಯಾರ್ಥಿಗಳೆಲ್ಲ ಹೋಗ್ತಾ ಇದ್ದಾರೆ. ಅಲ್ಲೊಬ್ಬ ಪೊಲೀಸ್ ನಿಂತಿದ್ದಾನೆ, ಸೆಕ್ಯೂರಿಟಿ ಗಾರ್ಡ್ಗಳು ನಿಂತಿದ್ದಾರೆ ವಿದ್ಯಾರ್ಥಿಗಳನ್ನ ಬಿಡ್ಲಿಕ್ಕೆ. ಆ ವಿದ್ಯಾರ್ಥಿಗಳು ತನ್ನ ತಂದಂತಹ I D ಕಾರ್ಡ್ಗಳನ್ನು ಮೊದಲು ತೋರಿಸಿ, ನಂತರ ಅಲ್ಲಿ ಇರುವಂತಹ ಮತದಾನದ ಅಧಿಕಾರಿಗಳು ಅಂದರೆ ಪಿ ಆರ್ ಒ ಇರ್ಬೋದು, ಎ ಪಿ ಆರ್ ಒ ಇರ್ಬೋದು, ಅಥವಾ ಪಿ ಒ ಒನ್ ಅಂದರೆ ಮೊದಲನೇ ಅಧಿಕಾರಿ ಇರ್ಬೋದು, ಎಲ್ಲರಿಗೂ ಕೂಡ ತನ್ನ ಮತಗಳನ್ನು ಚಲಾಯಿಸಲಿಕ್ಕೆ ಬೇಕಾದಂಥ ಸಾಕ್ಷಿಗಳನ್ನು ಒದಗಿಸಿ ನಂತರ ಅವರು ಬ್ಯಾಲೆಟ್ ಪೇಪರನ್ನು ಪಡ್ಕೊಂಡು ತನಗೆ ಇಂಕನ್ನು ಹಾಕಿಸ್ಕೊಂಡು ಅವರ ಮತಗಳನ್ನು ಚಲಾಯಿಸ್ತಾ ಇದ್ದಾರೆ. ವಿದ್ಯಾರ್ಥಿಗಳಿಗೆ ಚುನಾವಣೆ ಹೇಗಾಗುತ್ತೆ ಅನ್ನೋದನ್ನು ಸಂಪೂರ್ಣ ಅರಿವು ಈ ಒಂದು ಪ್ರಕ್ರಿಯೆಯಲ್ಲಿ ಅವರಿಗೆ ಆಗ್ತಾ ಇದೆ ಅಂತ ನಮಗಾದರೂ ಅನ್ನಿಸ್ತಾ ಇದೆ ಅಂತ ಅಂದ್ಕೊಳ್ತೀನಿ. ನೋಡ್ರಿ, ತುಂಬ ದೀರ್ಘ ಚಿಂತೆಯಲ್ಲಿ ಯಾರಿಗೆ ಹಾಕ್ಬೇಕು ಓಟ್ ಅನ್ನೋದನ್ನ ಯೋಚನೆ ಮಾಡ್ತಾ ಇದ್ದಾಳೆ ವಿದ್ಯಾರ್ಥಿನಿ. ಕೊನೆಗೂ ಕೂಡ ಹಾಕಿದ್ಲು ಅವಳು ವಿದ್ಯಾರ್ಥಿ. ಈಗ ಹಾಕಿದಂತಹ ಮತಗಟ್ಟೆಯನ್ನ ಈಗ ಓಪನ್ ಮಾಡ್ತಾ ಇದ್ದಾರೆ ಅಲ್ಲಿನ ಉಪ ಪ್ರಾಂಶುಪಾಲರು. ಆ, ಮತಗಟ್ಟೆ ಓಪನ್ ಆದ ನಂತರ ಮತಗಳ ಎಣಿಕೆ ಕಾರ್ಯ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆರಂಭವಾಗಿ ಯಾರು ಈ ಚುನಾವಣೆಯಲ್ಲಿ ಗೆಲ್ತಾರೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ತಿಪಟೂರು ಶಾಲೆಯಲ್ಲಿ ಇಂದು ಶಾಲಾ ಸಂಸತ್ ಚುನಾವಣೆಯನ್ನು ಮಾಡ್ತಾ ಇದ್ದೀವಿ. ಈ ಸಂಸತ್ ಚುನಾವಣೆ ಯಾಕೆ ಮಾಡ್ತಾ ಇದೀವಿ ಅಂತಂದ್ರೆ, ಪ್ರಜಾಪ್ರಭುತ್ವದ ಕಲ್ಪನೆಯನ್ನ ಮಕ್ಕಳಿಗೆ ವಿಶೇಷವಾಗಿ ತಿಳಿಸುವ ಸಲುವಾಗಿ. ಯಾಕೆಂದ್ರೆ ಹದಿನೆಂಟು ವರ್ಷದ ನಂತರ ಮಕ್ಕಳು ಚುನಾವಣೆಯನ್ನು ಎದುರಿಸೋದು ಒಂದು ಹಂತ ಆದ್ರೆ, ಹದಿನೆಂಟು ವರ್ಷಕ್ಕಿಂತ ಮುಂಚೆ ಆ ಚುನಾವಣೆಯ ಅಂಶ ಪರಿಕಲ್ಪನೆ ಹೇಗಿರುತ್ತೆ ಅನ್ನೋದನ್ನ ಪ್ರಾಕ್ಟಿಕಲ್ ಆಗಿ ಮಕ್ಕಳೇ ಮಾಡ್ಬೇಕು ಅನ್ನೋ ದೃಷ್ಟಿಯಿಂದ ಈ ದಿನ ನಾವು ಈ ಶಾಲೆಯಲ್ಲಿ ಈ ಒಂದು ವ್ಯವಸ್ಥೆ ಮಾಡಿದ್ವಿ. ಇದರಲ್ಲಿ ಪ್ರತಿಯೊಂದು ಕೂಡ ಅಷ್ಟೇ, ಈಗ ಬ್ಯಾಲೆಟ್ ಪೇಪರ್ ಇಂದ ಹಿಡಿದು P R O, P O ಮತ್ತು ಎ ಪಿ ಆರ್ ಒ, ಅದೇ ರೀತಿ ಪೊಲೀಸ್ ವ್ಯವಸ್ಥೆ, ಆಮೇಲೆ ಏಜೆಂಟರ್ ವ್ಯವಸ್ಥೆ, ಸೆಕ್ಯೂರಿಟಿ ಗಾರ್ಡ್ಸ್ ವ್ಯವಸ್ಥೆ ಮತ್ತು ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಕೂಡ I D ಕಾರ್ಡ್ಗೋಸ್ಕರ ಆಧಾರ್ ಕಾರ್ಡ್ ವ್ಯವಸ್ಥೆ, ಈ ರೀತಿ ಪ್ರತಿಯೊಂದನ್ನು ಕೂಡ ವ್ಯವಸ್ಥೆ ಮಾಡಿ ಅವರಿಗೆ ಪ್ರತಿಯೊಂದು ಪರಿಕಲ್ಪನೆ ಕೂಡ ತಲುಪಬೇಕು. ಅದೇ ರೀತಿ ಹೆಚ್ಚು ಓಟನ್ನು ಪಡೆದಂತ ವಿದ್ಯಾರ್ಥಿ ಶಾಲೆಯ ಮುಖ್ಯಮಂತ್ರಿ ಆಗ್ತಾರೆ. ನಂತರ ಪಡೆದಂತ ವಿದ್ಯಾರ್ಥಿಗಳು ಈ ರೀತಿ ಒಂದು ಹನ್ನೆ ಹತ್ತು ಹನ್ನೆರಡು ಮಂತ್ರಿಗಳನ್ನ ಮಾಡಿಕೊಂಡು ಅನಂತರ ಶಾಲಾ ಸಂಸತ್ತನ್ನು ರಚಿಸಿಕೊಂಡು ಮಕ್ಕಳಿಗೆ ಚುನಾವಣೆಯ ಕಲ್ಪನೆ ಇರಲಿ ಅನ್ನೋದಕ್ಕೋಸ್ಕರ ಈ ರೀತಿ ಒಂದು ಕಾರ್ಯಕ್ರಮ ಮಾಡಿದ್ವಿ. ಈ ಕಾರ್ಯಕ್ರಮದಲ್ಲಿ ನಮ್ಮ ಎರಡು ವಿದ್ಯಾರ್ಥಿಗಳು, ಒಬ್ಬರು ರೇಖಾ ಅಂತ ಹೇಳ್ಬಿಟ್ಟು ಮತ್ತೊಬ್ರು ಪೂರ್ವಿಕಾ ಅಂತ ಹೇಳ್ಬಿಟ್ಟು, ಅವರಿಬ್ರು ವಿದ್ಯಾರ್ಥಿಗಳು ಅವರ ಒಂದು ಎಕ್ಸ್ಪೀರಿಯನ್ಸ್ ಅನ್ನ ಮಾತಾಡ್ತಾರೆ. ಅದನ್ನ ನಂತರ ಕೇಳೋಣ. ಈಗ ಅದಕ್ಕಿಂತ ಮುಂಚೆ ಈ ಒಂದು ಕಾರ್ಯಕ್ರಮಕ್ಕೆ ಸಂಪೂರ್ಣವಾಗಿ ಜವಾಬ್ದಾರಿ ವಹಿಸಿಕೊಂಡಂತಹ ನಮ್ಮ ಶಾಲೆಯ ಸಮಾಜ ಶಿಕ್ಷಕರಾದಂತಹ ಆ, ಶ್ರೀಧರ್ ಸರ್ ಮತ್ತು ಸತೀಶ್ ಸರ್ ಅವರು ಅವರು ಕೂಡ ಈ ಚುನಾವಣೆಯ ಬಗ್ಗೆ ಒಂದೆರಡು ಮಾತಾಡ್ತಾರೆ. ಆ ನಂತರ ಮಕ್ಕಳ ಮಾತುಗಳನ್ನ ಕೇಳೋಣ ಅಂತ ಹೇಳ್ತಾ, ಎಲ್ಲರೂ ಕೂಡ ಈ ವಿಡಿಯೋವನ್ನು ನೋಡಿ ಎಲ್ಲಾ ಶಾಲೆಗಳಿಗೂ ತಲುಪಿಸಿ ನಮ್ಮ ಶಾಲಾ ಸಂಸತ್ ಚುನಾವಣೆ ಹೆಚ್ಚು ಹೆಚ್ಚು ಯಶಸ್ವಿಯಾಗಿ ಪರಿಕಲ್ಪನೆ ಮೂಡ್ಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಇಪ್ಪತ್ತ ಆರು ಏಳು ಎರಡ್ ಸಾವಿರದ ಇಪ್ಪತ್ತೈದು ನಮ್ಮ ಶಾಲೆ ಕೆ ಪಿ ಎಸ್ ಹೊನವಳ್ಳಿ ಪ್ರೌಢಶಾಲಾ ವಿಭಾಗ. ಇದು ಈಗ ಒಂದು ಎಲೆಕ್ಷನ್ ಮಾಡ್ಬೇಕಾಗಿ ಬಂದಾಗ ಒಂದ್ ರೀತಿ ನನಗೆ ನಿಜಕ್ಕೂ ನಮ್ಮ ಮುಖ್ಯ ಮುಖ್ಯೋಪಾಧ್ಯಾಯರು ಏನಿದ್ರಲ್ಲ ಸತೀಶ್ ಸರ್ ಬಹಳ ಪ್ರೋತ್ಸಾಹ ಕೊಟ್ಟರು. ಈವನ್ ಶಾಲೆಗೆ ನಾನು ಬಂದಾಗ ಒಂದಷ್ಟು ವಿಚಾರಗಳು ಹೊಸದಾಗಿತ್ತು. ನಮ್ಮ ಶ್ರೀಧರ್ ಸರ್ ಅವರು ಸಹ ಸಮಾಜ ವಿಜ್ಞಾನ ಶಿಕ್ಷಕರು. ಸಮಾಜ ವಿಜ್ಞಾನ ಶಿಕ್ಷಕನಾಗಿ ನಾನು ಈ ಒಂದು ಕಾರ್ಯವನ್ನು ಜವಾಬ್ದಾರಿ ನನಗೆ ಎಲ್ಲ ಶಿಕ್ಷಕರು, ಎಲ್ಲ ಮಕ್ಕಳು ನಮಗೆ ಬಹಳ ಪ್ರೋತ್ಸಾಹ ಕೊಟ್ಟು ಎಲೆಕ್ಷನ್ ಅಂದ್ರೆ ಆ ಕಾನ್ಸೆಪ್ಟ್ ಯಾವ ರೀತಿ ಒಂದು ಎಲೆಕ್ಷನ್ ನಡಿಬೇಕಿತ್ತು ಆ ರೀತಿ ನಡೆಯೋದಕ್ಕೆ ಪ್ರತಿಯೊಬ್ಬ ಒಂದು ಮಗುವಿನಿಂದ ಹಿಡಿದು ನಮಗೆ ಎಲ್ಲಾ ಶಿಕ್ಷಕ ಶಿಕ್ಷಕಿಯರು ನಮ್ಮ ಮುಖ್ಯ ಶಿಕ್ಷಕರು ಸಹ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಒಂದು ಯಶಸ್ವಿಯಾಗಿ ನಡೆಸಿದೀವಿ ಅಂತ ಆ ಚಿತ್ರಣವನ್ನ ನೀವು ಸಹ ನೋಡಿ, ದಯಮಾಡಿ ನೋಡಿ, ಅದನ್ನ ನೀವು ಅದರ ಮೂಲಕ ನಮ್ಗೆ ಮುಂದುವರಿಯೋದಕ್ಕೆ ಅವಕಾಶ ಮಾಡಿಕೊಡಿ. ಈ ಒಂದು ಎಲ್ಲಾ ಕಾರ್ಯ ಕಾರ್ಯಕ್ರಮ ಯಶಸ್ವಿಯಾಗಿ ಬರೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಶಿಕ್ಷಕರು ಮಕ್ಕಳಿಗೆ ಎಲ್ಲರಿಗೂ ಸಹ ನಾನು ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತೇನೆ.
ನಮಸ್ಕಾರ. ನಾವು ಹೊನವಳ್ಳಿ ಶಾಲೆಯ ಕೆ ಪಿ ಎಸ್ ಸಿ ವಿಭಾಗದಿಂದ, ಹೈಸ್ಕೂಲ್ ವಿಭಾಗದಿಂದ ಇಂದು ಕೆ ಪಿ ಎಸ್ ಹೊನವಳ್ಳಿ ಪ್ರೌಢಶಾಲಾ ವಿಭಾಗದಲ್ಲಿ ಶಾಲಾ ಸಂಸತ್ ಚುನಾವಣೆ ನಡೆದಿದೆ. ಸೊ ಇದ್ರ ಬಗ್ಗೆ ವಿದ್ಯಾರ್ಥಿಗಳು ಏನು ಹೇಳ್ತಿದ್ದಾರೆ ಅಂತ ಮೊದಲನೇ ಕೇಳೋಣ. ಮೊದಲನೇದಾಗಿ ಹತ್ತನೇ ತರಗತಿ ವಿದ್ಯಾರ್ಥಿನಿ ಅಂತ ರೇಖಾ ಅವರವರು ಏನ್ ಹೇಳ್ತಾರೆ ಅಂತ ಕೇಳೋಣ.
ಏಳು ಎರಡ್ ಸಾವಿರದ ನಮ್ಮ ಶಾಲೆಯಲ್ಲಿ ಆಯೋಜಿಸಲಾಗಿತ್ತು. ಸರ್ಕಾರದ ಚುನಾವಣೆ ಚುನಾವಣೆ ಹೇಗಿರುತ್ತೋ ಅದೇ ರೀತಿ ಎಲ್ಲದಕ್ಕೂ ಎಲ್ಲಾ ಎಲ್ಲಾ ಕಾರ್ಯಗಳನ್ನು ಶಿಸ್ತುಬದ್ಧವಾಗಿ, ಕ್ರಮಬದ್ಧವಾಗಿ ನಮ್ಮ ಶಿಕ್ಷಕರೆಲ್ಲ ಆಯೋಜಿಸಿ, ಶಿಕ್ಷಕರೆಲ್ಲರೂ ಆಯೋಜಿಸಿ ಕ್ಯಾನ್ವಾಸ್ ಎಲೆಕ್ಷನ್ಗಿಂತ ಮುಂಚೆ ಕ್ಯಾನ್ವಾಸ್ ಹೇಗಿರುತ್ತೋ ಆ ತರ ಕ್ಯಾನ್ವಾಸ್, ಮತ್ತೆ ಎಲೆಕ್ಷನ್ಗೆ ನಾಮಿನೇಷನ್ ನಾಮಿನೇಷನ್ ಪತ್ರ ಸಲ್ಲಿಸೋದು, ಮತ್ತೆ ಬ್ಯಾಲೆಟ್ ಪೇಪರ್ ವ್ಯವಸ್ಥೆ ಇತ್ತು. ಆಮೇಲೆ A P R O, P O, ಮತ್ತೆ ಪಿ ಆರ್ ಒ ಈ ತರ ಪ್ರತಿಯೊಬ್ಬರು ಕೊಟ್ಟಿದ್ರು ಅವರ. ಮತ್ತೆ ಪೊಲೀಸ್ ವ್ಯವಸ್ಥೆ ಮಕ್ಕಳಿಗೆಲ್ಲ ಮುಂದೆ ಅವರು ಮುಂದೆ ಅವರು ಪ್ರಜಾಪ್ರಭುತ್ವವನ್ನು ಪಡ್ಕೊಂಡಾದ್ಮೇಲೆ ಯಾವ ರೀತಿ ವೋಟ್ ಜನರಿಗೆ ಅವರು ಈ ಸ್ಥಾನಕ್ಕೆ ಅರ್ಹರೋ ಇಲ್ವೋ ಅಂತ ನೋಡಿ ವೋಟ್ ಅಂತದನ್ನೆಲ್ಲ ನಮ್ಮ ಶಿಕ್ಷಕರು ಈ ತರ ಶಾಲಾ ಸಂಸತ್ ಚುನಾವಣೆ ಮಾಡೋದ್ರ ಮೂಲಕ ಎಲ್ಲರಿಗೂ ಅದ್ರ ಬಗ್ಗೆ ಒಂದು ಅದನ್ನ ಮಾದರಿಯಾಗಿಟ್ಕೊಂಡು ಅದ್ರ ಬಗ್ಗೆ ಒಂದು ಅರಿವನ್ನ ಮೂಡಿಸಿದ್ದಾರೆ. ಅದು ಈಗ ಚುನಾವಣೆ ಎಲ್ಲ ಆಗಿದೆ, ಮುಂದೆ ಫಲಿತಾಂಶ ಏನ್ ಬರ್ಬೋದು ಅಂತ ಎಲ್ಲರಿಗೂ ಕಾದ್ ನೋಡ್ತಾ ಇದ್ವಿ.
ನಾವು ಕೆ ಪಿ ಎಸ್ ಶಾಲೆಯಿಂದ ನಮ್ಮ ಶಾಲೆಯಲ್ಲಿ ಶಾಲಾ ಸಂಸತ್ ಚುನಾವಣೆಯನ್ನ ಹಮ್ಮಿಕೊಂಡಿದ್ರು. ನಮ್ಮ ಯಾವ ನ್ಯಾಯ ನ್ಯಾಯ ನ್ಯಾಯಾಲಯದಲ್ಲಿ ಒಂದು ಚುನಾವಣೆ ಯಾವ ರೀತಿ ನಡೆಯುತ್ತೋ ಪೊಲಿಟಿಕಲ್ ಅಲ್ಲಿ ಎಲ್ಲಾದ್ರೂ ಅದೇ ರೀತಿ ನಾವು ಕೂಡ ಎಕ್ಸ್ಪೀರಿಯನ್ಸ್ ಮಾಡಿದ್ವಿ. ಆ ಅವರೆಲ್ಲ ಹೇಗೆ ಪ್ರೊಫೆಷನ್ಸ್ ಹೋಗಿ ಹೇಳ್ತಾರೋ ನಮ್ಗೆ ಓಟ್ ಹಾಕಿ ಆ ರೀತಿ ಮಾಡ್ಬೇಕು ಅಂತೆಲ್ಲ, ಆ, ಅದೇ ರೀತಿ ನಾವು ಕೂಡ ಎಲ್ಲಾರ್ನು ಹೋಗಿ ನಮ್ಗೂ ಕೂಡ ವೋಟ್ ಹಾಕ್ಕೊಂಡು ಬಂದಿದ್ವಿ. ಇಲ್ಲಿ ನಮ್ಗೆ ಯಾವ ರೀತಿ ನಡೆಯುತ್ತೋ ದೊಡ್ಡ ಮಟ್ಟದಲ್ಲಿ ಅದೇ ರೀತಿ ನಮ್ಮ ಶಾಲೆಯ ಮಟ್ಟದಲ್ಲೂ ಅದೇ ರೀತಿ ಶಿಸ್ತುಬದ್ಧವಾಗಿ ನಡೆಸಿದ್ವಿ. ಇದಕ್ಕೆ ಎಲ್ಲಾ ಟೀಚರ್ಸ್ ಕೂಡ ತುಂಬಾನೇ ಸಹಕರಿಸಿ ನಮ್ಗೆ ಯಾವ ರೀತಿ ಹೋಗ್ಬೇಕು ಅಂತ ಮಾರ್ಗದರ್ಶನ ನೀಡ್ತಾ, ಆಮೇಲೆ ಅಲ್ಲಿ ನಾವು ಹದಿನೆಂಟು ವರ್ಷ ಆದ್ಮೇಲೆ ಯಾವ ರೀತಿ ಆಯ್ಕೆ ಮಾಡ್ಬೇಕು, ಒಬ್ಬರನ್ನ ಆಯ್ಕೆ ಮಾಡೋದಾದ್ರೆ ಅವ್ರ ಅವರಲ್ಲಿರೋ ಕ್ವಾಲಿಟೀಸ್ ನ ನೋಡಿ ಹೇಗೆ ಆಯ್ಕೆ ಮಾಡ್ಬೇಕು ಅನ್ನೋದು ನಾವಿಲ್ಲಿ ಸ್ವಲ್ಪ ಮಟ್ಟಿಗಾದ್ರೂ ತಿಳ್ಕೊಬೇಕಂತ ಅಂದ್ಬಿಟ್ಟು ಈ ಒಂದು ಶಾಲಾ ಸಂಸತ್ ಚುನಾವಣೆಯನ್ನ ಹಮ್ಮಿಕೊಂಡಿದ್ವಿ. ಅದಕ್ಕೋಸ್ಕರ ಯಾವ ರೀತಿ ಬೂತ್ಗಳು ಅಥವಾ ಬ್ಯಾಲೆಟ್ ಪೇಪರ್ಸ್ಗಳು ಯಾವ ರೀತಿ ಪಿ ಆರ್ ಓಸ್ ಗಳೆಲ್ಲ ಇರ್ತಾರೋ ಅದೇ ರೀತಿ ಪ್ರತಿಯೊಂದು ಕೂಡ ನಡೆದಿತ್ತು. ಆಮೇಲೆ ಪೊಲೀಸ್ ಸಿಬ್ಬಂದಿಗಳಿರೋದಾಗ್ಲಿ ಎಲ್ಲಾ ಕೂಡ ಅಲ್ಲಿ ಯಾವ ರೀತಿ ಎಕ್ಸ್ಪೀರಿಯನ್ಸ್ ಮಾಡ್ತಾರೋ ದೊಡ್ಡವರು ಅದೇ ರೀತಿ ನಮ್ಮಲ್ಲೂ ಕೂಡ ಅದೇ ರೀತಿ ಎಕ್ಸ್ಪೀರಿಯನ್ಸ್ ಮಾಡಿದ್ವಿ. ಅದರಿಂದ ನಮ್ಗೆ ನಾವು ದೊಡ್ಡ ಯಾವ ರೀತಿ ಕ್ವಾಲಿಫಿಕೇಶನ್ಸ್ ನ ನೋಡಿ ಚೂಸ್ ಮಾಡ್ಬೇಕು ಅನ್ನೋದನ್ನು ತುಂಬಾನೇ ಚೆನ್ನಾಗಿ ಗೊತ್ತಾಯ್ತು. ಆಮೇಲೆ ಯಾವ ರೀತಿ ಶಿಸ್ತುಬದ್ಧವಾಗಿ ನಡೀತಾ ಇರುತ್ತೆ, ನಾವ್ ಇವಾಗ ಚಿಕ್ಕ ಮಕ್ಳು ಅಲ್ಲಿ ಹೋಗಿ ಓಟ್ ಹಾಕಕ್ಕಾಗಲ್ಲ, ಇಲ್ಲೇ ನಾವು ಅದನ್ನ ಕಲ್ತ್ಕೋಬೇಕು. ಯಾವ ರೀತಿ ಒಬ್ರನ್ನ ಆಯ್ಕೆ ಮಾಡೋದಾದ್ರೆ ಅವ್ರಲ್ಲಿ ಏನ್ ಕ್ವಾಲಿಟೀಸ್ ನ ನೋಡ್ಬೇಕು, ಅವ್ರು ನಮ್ಗೆ ಸಹಾಯಕವಾಗಿ ಇರ್ತಾರೋ ಇಲ್ವೋ ಪ್ರತಿಯೊಂದನ್ನು ನೋಡಿ ಇಲ್ಲೇ ನಮ್ಗೆ ಯಾವ ರೀತಿ ಚುನಾವಣೆ ನಡೆಯುತ್ತೆ ಅನ್ನೋದನ್ನ ಇಲ್ಲೇ ಎಕ್ಸ್ಪೀರಿಯನ್ಸ್ ಆಗಿ ತಿಳಿಸ್ತಾರೆ. ಅದೇ ರೀತಿ ಇಲ್ಲಿ ಬೂತ್ ಗಳಲ್ಲಿ ಇವಾಗ ತುಂಬಾನೇ ವೋಟ್ ಎಲೆಕ್ಷನ್ ಅದು ಮುಗೀತು, ಅದರ ರಿಸಲ್ಟ್ ಗೋಸ್ಕರ ತುಂಬಾ ಕಾಯ್ತಾ ಇದೀವಿ. ಸೊ ರಿಸಲ್ಟ್ ಏನಾಗುತ್ತೆ ಅಂತ ನೋಡ್ಬಿಟ್ಟು.
ಹೇಳಿ. Thank you.
ನನ್ನ ಹೆಸರು ಗಾಯತ್ರಿ ಅಂತ. ನಾನು ಒಂಬತ್ತನೇ ತರಗತಿ
ಇವತ್ತಿನ ಒಂದು ವಿಶೇಷತೆ ಏನಂದ್ರೆ, ನಮ್ಮ ಶಾಲೆಯಲ್ಲಿ ಸಂಸತ್ತಿನ ಚುನಾವಣೆಯ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು. ಆ ಸಂಸತ್ತಿನ ಚುನಾವಣೆಯಲ್ಲಿ ಹೆಂಗೆ ಆ ಪ್ರಜೆಗಳು ಓಟನ್ನ ಹಾಕ್ತಾರೋ ಅದೇ ರೀತಿ ನಮ್ಮ ಶಾಲೆಯಲ್ಲೂ ಕೂಡ ಆ ಅಚ್ಚುಕಟ್ಟಾಗಿ ನಿರ್ವಹಿಸ್ಕೊಂಡಿದ್ದು. ಆ ಎಲ್ಲಾ ವಿದ್ಯಾರ್ಥಿಗಳು, ಆ, ಎಲ್ಲಾ ಶಿಕ್ಷಕ ವೃಂದದವರು ತುಂಬಾ ಚೆನ್ನಾಗಿ ಈ ಕಾರ್ಯಕ್ರಮವನ್ನು ಆ, ಕಾರ್ಯಕ್ರಮವನ್ನು ಆ, ಹಮ್ಮಿಕೊಂಡಿದ್ದೇವೆ.
ಕೆಳಗಿಲ್ಲ ಸರ್. ಟೇಬಲ್ ಇರ್ಬೋದು.
ನಾವು ಹದಿನೆಂಟು ವರ್ಷ ಆದ್ಮೇಲೆ ಹೆಂಗ್ ವೋಟ್ ಹಾಕ್ಬೇಕು ಅನ್ನೋದನ್ನ ನಾವ್ ಇಲ್ಲೇ ಎಕ್ಸ್ಪೀರಿಯನ್ಸ್ ಆಗಿದೆ.
ನೀವ್ ಯಾಕೆ ಪಕ್ಕ ಹಾಕಿಲ್ಲ?
ಕ್ಯಾಂಡಿಡೇಟ್ ಆಗಿರೋರು ಕುಂತ್ಕೊಂಡು ಹೆಂಗೆ ಆ ಒಬ್ರ ಹತ್ರ ನಮ್ಮ ಮತವನ್ನ ಚಲಾಯಿಸಿ ಅಂತ ಕೇಳ್ಕೋಬೇಕು, ಆತರ ಎಲ್ಲಾ ನಮ್ಮ ಶಾಲೆಯಲ್ಲಿ ನಡೀತಿದೆ.
ಹೆಸರು
ಆ, ಹದಿನೆಂಟು ವರ್ಷ ಆದ್ಮೇಲೆ ಹೆಂಗೆ ವೋಟ್ ಹಾಕ್ಬೇಕು, ನಾವ್ ಹೆಂಗ್ ಆಡಳಿತ ಮಾಡ್ಬೇಕು ಅನ್ನೋದೆಲ್ಲ ಇಲ್ಲೇ ತಿಳ್ಕೊಂಡಿದೀವಿ. ಆ.
ಚುನಾವಣೆ ನಡೆಯಿತು. ಆ, ಈ ಒಂದು ಚುನಾವಣೆಯಲ್ಲಿ ನಮ್ಮ ವಿ ಪಿ ಸರ್ ಅವರು ಪೂರ್ಣ ಸಹಕಾರವನ್ನು, ಸರ್ ಅವರು ಸಂಪೂರ್ಣ ಸಹಕಾರವನ್ನು ನೀಡಿದರು. ನಮ್ಮ ಸಮಾಜ ವಿಜ್ಞಾನ ಶಿಕ್ಷಕರಾದ ಸತೀಶ್ ಸರ್ ಅವರು ಹಾಗೂ ಎಲ್ಲ ನಮ್ಮ ಸಹೋದ್ಯೋಗಿಗಳು, ಮಕ್ಕಳು ಎಲ್ಲರೂ ಸಹ ಉತ್ಸಾಹದಿಂದ ಪಾಲ್ಗೊಂಡರು. ಅಬ್ರಹಾಂ ಲಿಂಕನ್ ಅವರು ಹೇಳುವಂತೆ ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಸರ್ಕಾರ ಅಂತ ಏನ್ ಹೇಳ್ತೀವಿ, ಅದು ಆ, ಇಲ್ಲಿ ನಮ್ಮ ಶಾಲೆಯಲ್ಲಿ ಮಕ್ಕಳಿಗೆ ಗೊತ್ತಾಗ್ಬೇಕು ಅನ್ನೋ ದೃಷ್ಟಿಯಿಂದ ನಾವು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಮಕ್ಕಳಿಗೆ ಮತದಾನದ ಅವಶ್ಯಕತೆ ಹಾಗೂ ಜವಾಬ್ದಾರಿಗಳು ಹಾಗೂ ಪ್ರಜಾಪ್ರಭುತ್ವದಲ್ಲಿ ಆ ಪ್ರಜೆಗಳ ಪಾತ್ರ ಏನು ಅನ್ನೋದನ್ನ ಕುರಿತು ಮಕ್ಕಳು ಹೆಚ್ಚಿನ ವಿಚಾರಗಳನ್ನ ತಿಳ್ಕೊಂಡ್ರು. ಈ ಒಂದು ಕಾರ್ಯಕ್ರಮದಲ್ಲಿ ಸಹಕಾರ ಕೊಟ್ಟಂತಹ ಎಲ್ಲರಿಗೂ ಸಹ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಮತ ಎಣಿಕೆಯ ನಂತರ ಗೆದ್ದ ವಿದ್ಯಾರ್ಥಿಗಳ ತಂಡ ಇದು. ಅವರೆಲ್ಲರಿಗೂ ಕೂಡ ಶಾಲೆಯ ಪರವಾಗಿ, ವಿದ್ಯಾರ್ಥಿಗಳ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸ್ತಾ, ವಿಡಿಯೋ ನೋಡಿದಂಥ ನಿಮ್ಮೆಲ್ಲರಿಗೂ ಕೂಡ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು.